Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬಂದು ಈ ರಂಗೋಲಿಯಿಂದ ಶುರು ಮಾಡ್ತಾ ಇದ್ದೀನಿ. ಸೊ ರಂಗೋಲೀಸು ನಾನು ಲಾಸ್ಟ್ ಒಂದು ತ್ರೀ ಫೋರ್ ಡೇಸಿಂದ ಶೇರ್ ಮಾಡ್ತಾ ಇಲ್ಲ. ನಾನು ರಂಗೋಲೀಸ್ ಎಲ್ಲ ನನ್ನ ಇನ್ನೊಂದು ಚಾನಲ್ಲು ನಂದಿನಿ ರಂಗೋಲೀಸ್ ಅಂತ ಇದೆ, ಅದರಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಅದನ್ನು ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ಮೇಲೆ ಇದರಲ್ಲಿ ತುಂಬ ಕಮ್ಮಿ ರಂಗೋಲೀಸ್ನ ಶೇರ್ ಮಾಡ್ತೀನಿ. ಸೊ ಅದರಲ್ಲೇ ರಂಗೋಲೀಸ್ನೆಲ್ಲ ಪೂರ್ತಿ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಅದರಲ್ಲೇ ಶೇರ್ ಮಾಡ್ತಾಯಿದ್ದೀನಿ. So please do watch. So ಈ ರಂಗೋಲಿ ಹಾಕೋದ್ರ ಮೂಲಕ ನಾನು ಕೆಲವು ಮಾತೆಲ್ಲ ಹೇಳಬೇಕು, ಹಂಗಾಗಿ ಹೇಳ್ತಾ ಇದ್ದೀನಿ. ಹಾಗೆ ನಾನು ನಾನು ಡಯಟ್ ಶುರು ಮಾಡಿದ್ದೀನಲ್ಲ, ಸೊ ನಿಮ್ಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದ್ದರೆ ಸೊ ನೀವು ಕೂಡ ನನ್ನ ಜೊತೆ ವೇಟ್ ಲಾಸ್ ಮಾಡ್ಬೋದು. ತುಂಬ ಒಳ್ಳೆ ರಿಸಲ್ಟ್ಸ್ ಬರುತ್ತೆ ಮತ್ತು ನಿಮಗೆ ತುಂಬ ಲೈಟ್ ಫೀಲ್ ಆಗುತ್ತೆ. ಆಲ್ರೆಡಿ ನನಗೆ ತ್ರೀ ಡೇಸ್ ಆಗಿದೆ, ಬಟ್ ಇದು ನಾನು ಸೆಕೆಂಡ್ ಡೇ ವಿಡಿಯೋ ಎಡಿಟ್ ಮಾಡ್ತಾ ಇರೋದು ಇವತ್ತು. ಸೊ ನನಗೆ ಇವಾಗ ಆಲ್ರೆಡಿ ಸ್ವಲ್ಪ ಲೈಟ್ ಫೀಲ್ ಆಗ್ತಾಯಿದೆ, ಹಂಗಾಗಿ ಆ ಎಕ್ಸ್ಪೀರಿಯನ್ಸ್ ಬೇಸಿಸ್ ಮೇಲೆ ಹೇಳ್ತಾ ಇದ್ದೀನಿ. ಹಾಗೆ ಈ ಡಯಟ್ ಪ್ಲ್ಯಾನ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದಕ್ಕೆ ಮುಂಚೆ ಕೂಡ ನಾನು ಮಾಡಿದ್ದೀನಿ, ಇದು ಫಸ್ಟ್ ಟೈಮ್ ಅಲ್ಲ. ಬಟ್ ನೀವು ಪ್ರೋಟೀನ್ ಸ್ವಲ್ಪ ಜಾಸ್ತಿ ತೊಗೊಂಡ್ರೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಂಗಾಗಿ ನಾನು ಹೇಳ್ತಾ ಇರೋದು ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ, ಬಟ್ ಏನಂದರೆ ಬೆಳಗ್ಗೆನೇ ಎದ್ದು ಎಲ್ಲ ಮಾಡಿಟ್ಕೊಂಡ್ಬಿಟ್ರೆ ನಿಮಗೂ ಈಸಿ ಆಗುತ್ತೆ. ಸೊ ನಾನು ಕೂಡ ಹಾಗೆ ಮಾಡಿಬಿಡ್ತೀನಿ, ಬೆಳಗ್ಗೆನೇ ಎಲ್ಲ ಒಟ್ಟಿಗೆ ಮಾಡಿಟ್ಬಿಡ್ತೀನಿ. ಸೊ ಬೇಕಾದಾಗ ಬಿಸಿ ಮಾಡಿಕೊಂಡು ನಾವು ಊಟ ಮಾಡೋದು. ಇದು ಬೆಳಗಿನ ರಂಗೋಲಿ ಆಗಿದೆ. ಸೊ ನಿಮ್ಗೆ ಇಷ್ಟ ಇದೆಯಾ ಡಯಟ್ಸು, ಇಷ್ಟ ಆಗ್ತಾ ಇದೆಯಾ ಡಯಟ್ ಪ್ಲಾನ್ಸ್ ಎಲ್ಲ ಅನ್ನೋದು ಕೂಡ ನನಗೆ ಕಮೆಂಟ್ಸಲ್ಲಿ ಹೇಳಿ. ಅಥವಾ ಬೇರೆ ಏನಾದರೂ ನಿಮಗೆ ಹೊಸ ಡಯಟ್ ಪ್ಲ್ಯಾನು ಬೇಕು ಅಂತಂದರೆ ಕೂಡ ಹೇಳಿ, ಅದನ್ನು ಕೂಡ ಟ್ರೈ ಮಾಡ್ತೀನಿ ಶೇರ್ ಮಾಡೋದಕ್ಕೆ. ಮಾಡೇ ಮಾಡ್ತೀನಿ ಅಂತಲ್ಲ. ಸೊ ನಾನು ಒಂದು ಪರ್ಟಿಕ್ಯುಲರ್ ಡಯಟ್ಗೆ ನನ್ನ ಬಾಡಿ ಪ್ರಕಾರ ನಾನು ಸ್ಟಿಕ್ ಆನ್ ಆಗಿದ್ದೀನಿ. ಸೊ ಅದ್ರ ಪ್ರಕಾರ ನಿಮಗೂ ಇಷ್ಟ ಇದ್ದರೆ ನೀವು ಮಾಡ್ಬೋದು. ಸೊ ಇದು ಹೆಲ್ದಿ ಪ್ಲ್ಯಾನೇನೆ. ಇನ್ನೊಂದು ವಿಷಯ ಅಂದರೆ ಇದು ವೆಜ್ ಪ್ಲ್ಯಾನು. ಅಂದರೆ ನಾನ್ ವೆಜ್ ಅಂದರೆ ಎಗ್ ಒಂದು ಇನ್ಕ್ಲೂಡ್ ಆಗ್ಬೋದು, ಅದು ಬಿಟ್ಟರೆ ಬೇರೆ ಏನು ಚಿಕನ್ ಆಗಲಿ ಫಿಶ್ ಆಗಲಿ ಡಯಟ್ ಪ್ಲ್ಯಾನಲ್ಲಿ ಇನ್ಕ್ಲೂಡ್ ಆಗೋದಿಲ್ಲ. ಸೊ ನಿಮ್ಗೆ ಇಷ್ಟ ಆಯ್ತು ಅಂದರೆ ನೀವು ಕೂಡ ಈ ವೆಜ್ ಡಯಟು ಫಾಲೋ ಮಾಡಿ. ನಿಮಗೆ ಎಗ್ ಕೂಡ ಇಷ್ಟ ಆಗಲ್ಲ ಅಂತಂದರೆ ಅದನ್ನು ಕೂಡ ಸ್ಕಿಪ್ ಮಾಡಿ ಅದ್ರ ಬದಲು ಪನ್ನೀರನ್ನ ತೊಗೋಬೋದು. ಸೊ ನಾನು ಇನ್ನೂ ಎಗ್ ಸ್ಟಾರ್ಟ್ ಮಾಡಿಲ್ಲ. ಇನ್ ಕೇಸ್ ನಾನು ಸ್ಟಾರ್ಟ್ ಮಾಡಿದಾಗ ಅದನ್ನು ಕೂಡ ಶೇರ್ ಮಾಡ್ತೀನಿ. ಸೊ ಇದು ಬೆಳಗಿನ ರಂಗೋಲಿ ಆಗಿದೆ. ನಾನು ಬೆಳಗ್ಗೆನೇ ಇವಾಗ ಬೇಗ ಎದ್ದು ಪ್ರತಿಯೊಂದು ಮಾಡ್ಕೋತಾ ಇದ್ದೀನಿ. ಏನಂತಂದರೆ ಬೇಗ ಮಾಡಿಕೊಂಡ್ರೇ ನನಗೆ ಟೈಮ್ ಸರಿ ಹೋಗೋದು, ಇಲ್ಲ ಅಂತಂದರೆ ತುಂಬ ಲೇಟ್ ಆಗುತ್ತೆ. ಈಗ ಬೆಳಗ್ಗೆ ಜೀರಾ ವಾಟರ್ ತೊಗೋತಾ ಇದ್ದೀನಿ. ಸೊ ನೀರನ್ನ ಇಟ್ಬಿಟ್ಟು ಒಂದು ಮೂರು ಸ್ಪೂನಷ್ಟು ಜೀ ಜೀರಿಗೆನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಸೊ ನೋಡಿ, ಇದು ಕಲರ್ ಚೇಂಜ್ ಆಗೋ ತನಕ ಕುದಿಬೇಕು. ಇವಾಗ ಒಂದು ಎರಡು ಮಗ್ಗಲು ಹಾಕ್ಕೊಂಡಿದ್ದೀನಿ. ಸೊ ನಾನು ನಮ್ಮ ಯಜಮಾನ್ರಿಗೆ, ನಮ್ಮ ಯಜಮಾನ್ರು ಕೂಡ ಎದ್ದಿದ್ದಾರೆ. ಸೊ ಹಂಗಾಗಿ ಆಮೇಲೆ ನೆಕ್ಸ್ಟ್ ನಾನಿಲ್ಲಿ ಡಿಟಾಕ್ಸ್ ವಾಟರ್ ಮಾಡ್ಕೋತಾ ಇದ್ದೀನಿ. ನಿನ್ನೆನೇ ತೋರಿಸಿದೆ ನೋಡಿ, ಲೆಮನ್ನು, ಕುಕುಂಬರು ಮತ್ತು ಶುಂಠಿ ಮತ್ತು ಪುದೀನ ಸೊಪ್ಪು ಇಷ್ಟು. ಸೊ ಬೆಳಗ್ಗೆನೇ ಮಾಡಿಟ್ಕೊಂಡ್ರೆ ಎಂಟೈರ್ ಡೇಗೆ ನನಗೆ ಎಷ್ಟು ನೀರು ಬೇಕು ನೋಡಿ, ಅದು ಕನ್ಸ್ಯೂಮ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ ಅಂದ್ಬಿಟ್ಟು. ಸೊ ಬೆಳಗ್ಗೆನೇ ಮಾಡಿಟ್ಕೊಳ್ಳೋದ್ರಿಂದ ಸೊ ನೈಟ್ ತನಕ ನನಗೆ ನೀರಿನ ಅವಶ್ಯಕತೆ ಬೀಳೋದಿಲ್ಲ. ಬಟ್ ಸ್ವಲ್ಪ ಎಕ್ಸ್ಟ್ರಾ ಬೇಕು ಅಂತಂದರೆ ನಾನು ಪ್ಲೇನ್ ವಾಟ್ರ್ ತೊಗೋತೀನಿ. ಸೊ ಕಂಪ್ಲೀಟ್ ಡೇಗೆ ಇದು ಒಂದು ಟೂ ಲೀಟರ್ಸ್ ಬಾಟ್ಲ್ ಆಗಿದೆ. ನಿನ್ನೆ ಕೂಡ ನಾನು ಶೇರ್ ಮಾಡಿದ್ದೆ. ಇದು ನನ್ನ ಬೆಳಗಿನ ರೊಟೀನು. ನಿನ್ನೆ ನಾನು ತೋರಿಸಿದೆ ನೋಡಿ ಓವರ್ನೈಟ್ ಓಟ್ಸು. ಸೊ ಅದಕ್ಕೆ ನಾನು ಇವಾಗ ನೈಟೆಲ್ಲ ಫ್ರಿಜ್ಜಲ್ಲಿ ಇದ್ದಿತ್ತು, ಇವಾಗ ಅದಕ್ಕೆ ಇವಾಗ ಪಪಾಯ ಮತ್ತು ನಾನು ಸೀಡ್ಸ್ ಸೋಕ್ ಮಾಡಿದ್ದೆಲ್ಲ ಆ ಸೀಡ್ಸ್ ಒಂದು ಸ್ಪೂನ್ ಹಾಕಿದ್ದೀನಿ. ಸೊ ಅದನ್ನು ಕೂಡ ಹಾಕ್ಬಿಟ್ಟು ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಇದಾಯಿತು ನನ್ನ ಬೆಳಗಿನ breakfast. Overnight oats recipe ನೀವು ನೋಡಿಲ್ಲ ಅಂದರೆ ನನ್ನ ಪ್ರಿವಿಯಸ್ ವೀಡಿಯೋ ಚೆಕ್ ಮಾಡಿ, ನಿನ್ನೆ ವೀಡಿಯೋ. ಇದು ಲೆವೆನ್ ಓ ಕ್ಲಾಕ್ಗೆ ನಾನು ತೊಗೊತಾ ಇರುವಂಥ detox drink. So coconut water ಮತ್ತು ಆಮ್ ಆಮ್ಲ ಪೌಡರ್ನ ಮಿಕ್ಸ್ ಮಾಡಿಬಿಟ್ಟು ತೊಗೋತಾ ಇದ್ದೀನಿ. ಸೊ ನಾನು ಪ್ರೀವಿಯಸ್ ಆಗು ಶೇರ್ ಮಾಡಿದ್ದೀನಿ. ಕೊಕೊನಟ್ ವಾಟ್ರು ನಾವು ನ್ಯಾಚುರಲ್ದು ತೊಗೋಬೋದು ಅಥವಾ ಈ ಥರ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಕೊಂಡು ಕೂಡ ತೊಗೋಬೋದು. ಸೊ ನಾನು ಎರಡೂ ತೊಗೊಂಡು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದಾದಮೇಲೆ ಸೊ ಇದಾದಮೇಲೆ ಮಧ್ಯಾಹ್ನಕ್ಕೆ ನಾನು ಒಂದು ಗಂಟೆ ಹಂಗೆ ಊಟನ ಮಾಡ್ಕೊತೀನಿ. ಸೊ ಇವಾಗ ನಾನು ಒಂದು ಸಾಸ್ ಪ್ಯಾನಲ್ಲಿ ಓಟ್ಸ್, ಪ್ಲೇನ್ ಓಟ್ಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಸಾಸ್ ಪ್ಯಾನಲ್ಲಿ ಸ್ವಲ್ಪ ನೀರು ಹಾಕಿಬಿಟ್ಟು ಉಪ್ಪನ್ನ ಹಾಕಿಟ್ಟಿದ್ದೀನಿ. ಸೊ ಅದು ಸ್ವಲ್ಪ ಕುದಿ ಬರಬೇಕು. ಕುದಿ ಬಂದಮೇಲೆ ಪ್ಲೇನ್ ಓಟ್ಸ್ನ ಆ್ಯಡ್ ಮಾಡ್ತೀನಿ. ನಾನಿಲ್ಲಿ ಉಪ್ಪು ಒಂದು ಸ್ವಲ್ಪ ಕಮ್ಮಿ ಆಯಿತು ಅಂತ ಮತ್ತೊಂದು ಚೂರು ಉಪ್ಪು ಕೂಡ ಆ್ಯಡ್ ಮಾಡಿದೆ. ಹಾಗೆ ಇವಾಗ ಓಟ್ಸ್ನ ಹಾಕ್ತಾಯಿದ್ದೀನಿ. ಓಟ್ಸ್ ಬಂದುಬಿಟ್ಟು ಸುಮಾರು ಒಂದು ಆರು ಸ್ಪೂನಷ್ಟು, ಆರು ಟೇಬಲ್ ಸ್ಪೂನಷ್ಟು ನಾನು ಓಟ್ಸ್ನ ಹಾಕ್ತಾಯಿದ್ದೀನಿ. ಇದು ಬಂದು ಇಬ್ಬರಿಗೆ ಇಬ್ಬರಿಗೆ ನನಗೆ ನಮ್ಮ ಅಕ್ಕಗೆ ಎರಡು ಟೈಮ್ಗೆ ಆಗೋ ಥರ ನಾನು ಮಾಡ್ತಾ ಇರುವಂಥದ್ದು. ಸೊ ಮೊದಲಿಗೆ ಪ್ಲೇನ್ ಓಟ್ಸ್ ಮಾಡ್ತಾಯಿದ್ದೀನಿ. ಸೊ ಅದನ್ನು ಇನ್ನೊಂದು ಸ್ಟವಲ್ಲಿ ಶಿಫ್ಟ್ ಮಾಡಿಬಿಟ್ಟು ಈ ಕಡೆ ಬಂದುಬಿಟ್ಟು ವೆಜಿಟೇಬಲ್ಸ್ ಎಲ್ಲ ಹಾಕ್ಬಿಟ್ಟು ನಾನು ಮಸಾಲ ಓಟ್ಸ್ ಥರ ಮಾಡ್ತಾಯಿದ್ದೀನಿ. ಇದನ್ನು ನೀವು ಮಸಾಲ ಓಟ್ಸ್ ಅಂತ ಆದರೂ ಕರಿಬೋದು ಅಥವಾ ಟೊಮೆಟೊ ಪಲಾವ್ ಅಂತ ಆದರೂ ಕರಿಬೋದು ಅಥವಾ ವೆಜ್ ಪಲಾವ್ ಅಂತ ಆದರೂ ಕರಿಬೋದು. ಸೊ ನಿಮ್ಗೆ ಹೇಗೆ ಇಷ್ಟನೋ ಆ ಹೆಸ್ರು ಕೊಟ್ಕೊಳ್ಳಿ. ಸೊ ನಾನು ಈ ಥರ ವೆಜಿಟೇಬಲ್ಸು, ಟೊಮೆಟೋಸ್ ಎಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ, ಜೀರಿಗೆ ಹಾಕಿ, ಒಂದೆರಡು ಚಕ್ಕೆ, ಲವಂಗ, ಏಲಕ್ಕಿ ಇಷ್ಟನ್ನೆಲ್ಲ ಹಾಕಿದ್ದೀನಿ ಜಸ್ಟ್ ಫ್ಲೇವರ್ಗೋಸ್ಕರ. ಸೊ ಇದನ್ನು ಪಲಾವ್ ಅಂತಲೇ ಕರೀರಿ.
ಸೊ ಯಾಕಂದರೆ ನಾನು ಇದರಲ್ಲಿ ಗರಂ ಮಸಾಲಾಸ್ ಎಲ್ಲ ಹಾಕ್ತಾಯಿದ್ದೀನಿ, ಕಲ್ಲುವ ಕೂಡ ಹಾಕ್ತಾಯಿದ್ದೀನಿ, ಪಲಾವ್ ಮಸಾಲೆ ಕೂಡ ಹಾಕ್ತಾಯಿದ್ದೀನಿ. ಬಟ್ ಗ್ರೈಂಡ್ ಮಾಡಿಬಿಟ್ಟು ಏನು ಪೇಸ್ಟ್ ಹಾಕ್ತಾಯಿಲ್ಲ. ಸೊ ಇವಾಗ ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ, ಯಾಕಂದರೆ ಓಟ್ಸ್ ಕಮ್ಮಿ ಹಾಕ್ಬಿಟ್ಟು ನಾವು ವೆಜ್ಜೀಸ್ನ ಜಾಸ್ತಿ ತೊಗೋಬೇಕಾಗುತ್ತೆ. ಹಾಗಾಗಿ ನಾನು ಈರುಳ್ಳಿ, ಟೊಮೆಟೊ ಮತ್ತು ಚಾಪ್ ಮಾಡ್ಕೊಂಡಿರೋ ವೆಜಿಟೇಬಲ್ಸ್ನೆಲ್ಲ ಜಾಸ್ತಿ ಹಾಕ್ತಾಯಿದ್ದೀನಿ. ಸೊ ನೀವು ಅದ್ರ ಪ್ರಕಾರ ಮಾಡ್ಕೊಳ್ಳಿ. ಇವಾಗ ನಾನೇನು ಹಾಕಿದ್ದೀನಲ್ಲ ಈರುಳ್ಳಿ, ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ವೆಜಿಟೇಬಲ್ಸ್ನೆಲ್ಲ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಕ್ಯಾರೆಟು ಮತ್ತು ಬೀನ್ಸು. ಸೊ ಇವಾಗ ಟೊಮೆಟೊ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ. ಸೊ ಮೊದಲಿಗೆ ಟೊಮೆಟೊ ಬಾತ್ ರೀತಿ ಮಾಡೋಣ ಅಂತ ಅಂದ್ಕೊಂಡೆ, ಆಮೇಲೆ ವೆಜಿಟೇಬಲ್ಸ್ ಎಲ್ಲ ಆ್ಯಡ್ ಮಾಡಿಬಿಟ್ಟು ಪಲಾವ್ ರೀತಿಯೇ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಇವಾಗ ಚಾಪ್ ಮಾಡಿ ಇಟ್ಕೊಂಡಿದ್ದೆ ನೋಡಿ ವೆಜಿಟೇಬಲ್ಸ್, ಅದನ್ನೆಲ್ಲ ಹಾಕ್ತಾಯಿದ್ದೀನಿ. ಓಟ್ಸ್ ಡಯಟ್ ಮಾಡೋದಕ್ಕಿಂತ ಈ ಚಾಪ್ ಮಾಡೋದಿದೆ ನೋಡಿ, ಅದು ಒಂದು ದೊಡ್ಡ ಕೆಲಸ, ಸಾಕಾಗಿಬಿಡುತ್ತೆ. ಇಷ್ಟನ್ನೆಲ್ಲ ಚಾಪ್ ಮಾಡಿ ಎತ್ತಿಟ್ಕೊಂಡು ಬೆಳಗ್ಗೆನೇ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳೋ ಅಷ್ಟೊತ್ತಿಗೆ ಹೈ ಟೈಮ್ ಅಂತಲೇ ಹೇಳ್ಬೋದು. ಸೊ ಇವಾಗ ಚಾಪ್ ಮಾಡಿ ಇಟ್ಕೊಂಡಿರೋ ವೆಜಿಟೇಬಲ್ಸ್ನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಕೂಡ ಹಾಕಿ ಒಂದು ಎರಡು ಹಸಿಮೆಣಸಿನ್ಕಾಯಿನ ಸ್ಲಿಟ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಸೊ ಇದನ್ನೆಲ್ಲ ಇಷ್ಟು ಕಷ್ಟಪಟ್ಟು ಏನಕ್ಕೆ ಮಾಡ್ತಾಯಿದ್ದೀನಿ ಅಂದರೆ, ಸೊ ನನಗೆ ತಿನ್ನೋದ್ರ ಮೇಲೆ ಆಸಕ್ತಿ ಹೋಗಬಾರ್ದು ಅಂದ್ಬಿಟ್ಟು, ಮತ್ತು ಮತ್ತೆ ನಾರ್ಮಲಾಗಿ ಹಳೆ ರೈಸ್ ಡಯಟಿಗೆ ಬಂದುಬಿಡಬಾರ್ದು ಅಂದ್ಬಿಟ್ಟು, ಸೊ ನಾನು ಸ್ವಲ್ಪ ಇರೋದನ್ನೇ ಟೇಸ್ಟಿಯಾಗಿ ಫ್ಲೇವರ್ಫುಲ್ಲಾಗಿ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿದ ಮೇಲೆ ನೀರೆಲ್ಲ ಸ್ವಲ್ಪ ಚೆನ್ನಾಗಿ ಡ್ರೈ ಆಗಿದೆ. ಇದಕ್ಕೆ ನಾನು ಸಾಂಬಾರು ಪೌಡರ್ನ ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ಖಾರದ ಪುಡಿ ಕೂಡ ಹಾಕ್ಕೊಳ್ಳಿ. ಸೊ ಸಾಂಬಾರು ಪೌಡ್ರ್ ಹಾಕಿದರೆ ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸಾಂಬಾರು ಪೌಡ್ರನ್ನ ಹಾಕ್ತಾ ಇರೋದು. ಸೊ ಮಸ್ಟ್ ಟ್ರೈ ಅಂತ ಹೇಳ್ತೀನಿ, ಸಖತ್ತಾಗಿತ್ತು. ಯೂಶ್ವಲಿ ನಾವು ಅದದೇ ರೈಸ್ ತಿಂದು ತಿಂದು ಬೇಜಾರಾಗಿರುತ್ತಲ್ಲ, ಸೊ ನಾವು ನಾರ್ಮಲಾಗಿ ಕೂಡ ಇದನ್ನು ಮಾಡ್ಕೋಬೋದು, ಅಥವಾ ಬ್ರೇಕ್ಫಾಸ್ಟಿಂಗ್ ಮಾಡ್ಕೋಬೋದು, ಅಥವಾ ನೈಟ್ ಡಿನ್ನರಿಗೆ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಇವಾಗ ಸಾಂಬಾರು ಪೌಡ್ರನ್ನೆಲ್ಲ ಹಾಕಿ ಒಂಚೂರು ನೀರು ಹಾಕಿ ಮಿಕ್ಸ್ ಮಾಡಿದ್ದೀನಿ. ಹಾಗೆ ನಿಮಗೆ ಬೇರೆ ವೆಜಿಟೇಬಲ್ಸ್ ಇಷ್ಟ ಇದ್ದರೆ ಕೂಡ ಹಾಕ್ಕೊಳ್ಳಿ, ಬಟಾಣಿ ಹಾಕೋಬೋದು, ಮತ್ತು ಬ್ರಾಕ್ಲಿ ಮತ್ತು ಮಶ್ರೂಮ್ಸ್ ಹಾಕ್ಕೋಬೋದು. ತುಂಬ ವೆಜಿಟೇಬಲ್ಸ್ ಇದೆ, ಅದನ್ನೆಲ್ಲ ಹಾಕ್ಕೊಳ್ಳಿ. ಈ ಕಡೆ ನಾನು ಒಂದು ಬೌಲಲ್ಲಿ ಹಸಿಮೆಣ್ಸಿನ್ಕಾಯಿ ಸ್ಲಿಟ್ ಮಾಡಿಬಿಟ್ಟು ಕುಕುಂಬರ್ನ ಸೌತೆಕಾಯಿನ ಈ ರೀತಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಒಂದು ಸಿಂಪಲ್ಲಾಗಿ ಇಮಿಡಿಯೇಟಾಗಿ ಮಾಡುವಂಥ ಒಂದು ಪಿಕಲ್ ಅಂತ ಅಂದ್ಕೊಳ್ಳಿ. ಉಪ್ಪಿನಕಾಯಿ. ಸೊ ಏನಕ್ಕೆ ಅಂದರೆ ಮೊಸರನ್ನ ಮಾಡ್ತಾಯಿದ್ದೀನಲ್ಲ, ಸಾರಿ ಓಟ್ಸ್ ಮೊಸರನ್ನ, ಓಟ್ಸ್ ಮಸ್ ಮೊಸರನ್ನ ಅಂತಲೇ ಬರುತ್ತೆ, ಓಟ್ಸ್ ಕರ್ಡ್ ಕರ್ಡ್ ಓಟ್ಸ್ ಅಂತ ಅಂದ್ಕೊಳ್ಳಿ.
ಅದಕ್ಕೆ ನಂಚ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದು ಇವಾಗ ಇದನ್ನು ಹಾ ಕಟ್ ಮಾಡಿ ಹಾಕಿ ಉಪ್ಪು ಹಾಕಿದ್ದೀನಿ. ಹಾಗೆ ಇಲ್ಲಿ ಸಾಂಬಾರು ಪೌಡರ್ನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಸಖತ್ತಾಗಿತ್ತು. ನೀವು ಬೇಕಾದರೆ ಇದಕ್ಕೆ ಒಗ್ಗರಣೆ ಕೂಡ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬಟ್ ನನಗೆ ಆಯಿಲೆಲ್ಲ ತುಂಬ ಜಾಸ್ತಿ ಬೇಡ ಅಂದ್ಬಿಟ್ಟು ಅವಾಯ್ಡ್ ಮಾಡ್ತಾಯಿದ್ದೀನಿ. ಸೊ ಮಿಕ್ಸ್ ಮಾಡಿಕೊಂಡೆ. ಹಾಗೆ ಲಾಸ್ಟಿಗೆ ನಿಂಬೆಹಣ್ಣ ಕೂಡ ಹಿಂಡಿದ್ದೆ, ಬಟ್ ಆ ಕ್ಲಿಪ್ಪಿಂಗು ಮಿಸ್ ಆಗಿಬಿಟ್ಟಿದೆ. ಸೊ ಮೊದಲಿಗೆ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಆಮೇಲೆ ಒಂಚೂರು ಆಯಿಲ್ ಹಾಕೋಣ ಅಂದ್ಬಿಟ್ಟು ಒಂಚೂರು ಆಯಿಲ್ ಕೂಡ ಹಾಕಿದೆ ಆಮೇಲೆ. ಸೊ ನೆಕ್ಸ್ಟ್ ಇಲ್ಲಿ ಸ್ಯಾಲೆಡ್ಗೆ ರೆಡಿ ಮಾಡ್ಕೊಂಡಿದ್ದೀನಿ. ಕ್ಯಾರೆಟು, ಕುಕುಂಬರು, ಈ ಆನಿಯನ್ನು ಮತ್ತು ಬೆಲ್ ಪೆಪ್ಪರ್ ತೊಗೊಂಡಿದ್ದೀನಿ. ಬೆಲ್ ಪೆಪ್ಪರು ತ್ರೀ ಫ್ಲೇವರ್ಸ್ ತೊಗೊಂಡಿದ್ದೀನಿ, ಯೆಲ್ಲೋ, ರೆಡ್ ಮತ್ತು ಗ್ರೀನ್, ಮೂರು ಫ್ಲೇವರು ಬೆಲ್ ಪೆಪ್ಪರ್ ತೊಗೊಂಡಿದ್ದೀನಿ. ಸೊ ಅದನ್ನೆಲ್ಲ ಹಾಕಿ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಈಗ ಪೆಪ್ಪರ್ ಪೌಡರ್ನ ಹಾಕ್ತಾಯಿದ್ದೀನಿ. ಸೊ ಬೆಲ್ ಪೆಪ್ಪರ್ ಅಂದರೆ ಕ್ಯಾಪ್ಸಿಕಮ್ಮು, ಗೊತ್ತಿಲ್ಲದೆ ಇರೋರಿಗೋಸ್ಕರ ಹೇಳ್ತಾ ಇದ್ದೀನಿ. ಈಗ ಸ್ವಲ್ಪ ಪೆಪ್ಪರ್ ಪೌಡರ್ನ ಕೂಡ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಯಾವ್ಯಾವ ವೆಜ್ಜಸ್ ಇಷ್ಟ ಆಗುತ್ತೆ ನೋಡಿ, ಕೋಸು ಅದನ್ನೆಲ್ಲ ಕೂಡ ಹಾಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಕಾರ್ನ್ ಹಾಕ್ಕೊಳ್ಳಿ, ಪನ್ನೀರ್ ಹಾಕ್ಕೊಳ್ಳಿ, ತುಂಬ ತುಂಬ ವೆರೈಟೀಸ್ ಹಾಕ್ಬೋದು. ನೀವು ಬೇಕಾದ್ರೆ ಕಾಳು ಮೊಳಕೆ ಕಟ್ಟಿರೋ ಕಾಳೆಲ್ಲ ಹಾಕೋಬೋದು. ಸೊ ಇದರಲ್ಲಿ ನಾನು ಪೆಪ್ಪರ್ ಪೌಡ್ರ್ ಹಾಕಿದ ಮೇಲೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸು, ರೋಸ್ಮೇರಿ, ಬೇಸಿಲ್ಸು, ಆರಿಗ್ಯಾನೋ ಇದನ್ನೆಲ್ಲ ಹಾಕ್ತಾಯಿದ್ದೀನಿ. ಇವಾಗ ಫೈನಲಾಗಿ ಡ್ರೆಸ್ಸಿಂಗ್ ಮಾಡ್ತಾಯಿದ್ದೀನಿ, ಸ್ಯಾಲಡ್ ಡ್ರೆಸ್ಸಿಂಗ್ ಹಾಕ್ತಾಯಿದ್ದೀನಿ. ಸೊ ಎರಡು ಫ್ಲೇವರ್ ಸ್ಯಾಲಡ್ ಡ್ರೆಸ್ಸಿಂಗ್ನ ಹಾಕ್ತಾಯಿದ್ದೀನಿ. ಸೊ ಇದು ಫೈನಲಾಗಿ ಅದು ಹಾಕಿದರೆ ಅಂತೂ ತುಂಬ ರುಚಿಯಾಗಿರುತ್ತೆ. ಸೊ ನೋಡಿ, ಎರಡು ಫ್ಲೇವರ್ ನನಗೆ ಅದು ಏನು ಹೇಳ್ತಾರೆ ಅದು ಬರ್ತಾ ಇರಲಿಲ್ಲ, ಹಾಗಾಗಿ ಯಶ್ನ ಕರೆದೆ ಸ್ವಲ್ಪ ಹಾಕು ಅಂದ್ಬಿಟ್ಟು. ಸೊ ಅವ್ನು ಬಂದು ನನಗೆ ಸ್ವಲ್ಪ ಹೆಲ್ಪ್ ಮಾಡಿ ಕೊಟ್ಟ. ಸೊ ಸ್ಯಾಲೆಡ್ಗೆ ಇದು ಹಾಕ್ಕೊಂಡು ನೀವು ತಿಂದರೆ ಅಂತೂ ತುಂಬ ಯಮ್ಮಿಯಾಗಿರುತ್ತೆ. ಅಂದರೆ ನಿಮಗೆ ಸ್ಯಾಲೆಡಾ ಅಂತ ಅನಿಸೋದಿಲ್ಲ. ಸೊ ತಿನ್ನೋದಕ್ಕೆ ಇಷ್ಟಪಟ್ಟು ನೀವು ತಿಂತೀರ. ಸೊ ಹಾಗಾಗಿ ಈ ಡ್ರೆಸ್ಸಿಂಗು ತುಂಬ ಇಂಪಾರ್ಟೆಂಟು. ಇಲ್ಲ ಅಂತಂದರೆ ಒಂದು ಎರಡು ದಿವಸ ತಿಂದ್ಬಿಟ್ಟು ಆಮೇಲೆ ಬೇಜಾರಾಗ್ಬಿಡುತ್ತೆ. ಸೊ ಸ್ವಲ್ಪ ಸ್ವಲ್ಪ ಈ ಸ್ಯಾಲಡ್ ಡ್ರೆಸ್ಸಿಂಗ್ ಹಾಕ್ಕೊಂಡ್ರೆ ಫೈನಲಾಗಿ ನೋಡಿ ಡ್ರೆಸ್ಸಿಂಗ್ ಹಾಕಿದ್ಮೇಲೆ ಸ್ಯಾಲಡ್ ರೆಡಿಯಾಗಿದೆ. ಈ ಕಡೆ ನಾನು ಪಲಾವ್ ಮಾಡೋದಕ್ಕೆ ಸ್ವಲ್ಪ ನೀರನ್ನ ಕೂಡ ಹಾಕಿಟ್ಟಿದ್ದೆ ಅಲ್ಲ, ಈಗ ಅದು ಕುದಿ ಬರ್ತಾಯಿದೆ. ಲಾಸ್ಟಿಗೆ ಒಂದು ಸ್ವಲ್ಪ ಓಟ್ಸ್ನ ಹಾಕ್ತಾಯಿದ್ದೀನಿ. ಸೊ ಇದು ಬಂದ್ಬಿಟ್ಟು ನನಗೆ ನಮ್ಮ ಅಕ್ಕಾಗೆ ಇಬ್ಬರಿಗೂ ಮಾಡ್ತಾ ಇರುವಂಥದ್ದು. ಸೊ ಟೂ ಟೈಮ್ಸ್ಗೆ ಮಧ್ಯಾಹ್ನ ಮತ್ತು ನೈಟಿಗೆ ಕೂಡ ಡ್ರ ಸ್ಯಾಲೆಡ್ ಬಂದುಬಿಟ್ಟು ಸೊ ಈವ್ನಿಂಗ್ ನಮಗೆ ಹಸಿವಾಗುತ್ತಲ್ಲ ಆವಾಗ ಸ್ವಲ್ಪ ಅಂದ್ಬಿಟ್ಟು ಅದಕ್ಕೆ ಕೂಡ ಸ್ಯಾಲೆಡ್ ಮಾಡ್ತಾ ಇರೋದು. ಸೊ ಇವಾಗ ಇದು ಕುದಿ ಬಂತಂದರೆ ರೆಡಿ ಆಗಿಬಿಡುತ್ತೆ. ಈ ಕಡೆ ನಾನು ಮೊಸರನ್ನ, I mean sorry oats ಕರ್ಡ್ಗೆ ಇಲ್ಲಿ ಒಗ್ಗರಣೆನ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಸಾಸಿವೆ, ಜೀರಿಗೆ, ಕಡಲೆಬೇಳೆನ ಹಾಕ್ತಾಯಿದ್ದೀನಿ. ಸೊ ನಾವು ನಾರ್ಮಲಿ ಕರ್ಡ್ ರೈಸ್ಗೆ ಹೇಗೆ ಮಾಡ್ಕೋತೀವಲ್ಲ ಅದೇ ರೀತಿಯೇ ಒಗ್ಗರಣೆ ಹಾಕ್ಕೊತಾ ಇರೋದು. ಸೊ ಇದಾದಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಒಣಗಿದ ಮೆಣಸಿನ್ಕಾಯಿ ಇಷ್ಟನ್ನು ಹಾಕಿದರೆ ಒಗ್ಗರಣೆ ಕೂಡ ರೆಡಿ ಆಗಿಬಿಡುತ್ತೆ. ಸೊ ಇವಾಗ ಒಣಗಿದ ಮೆಣಸಿನ್ಕಾಯಿ ಒಂದು ಮೂರು, ಮುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇಲ್ಲಿ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಸೊ ಇದನ್ನು ಸ್ಟವ್ ಮೇಲೆ ಇಟ್ಬಿಟ್ಟು ಏನು ಹೇಳ್ತಾರೆ, ರೋಸ್ಟ್ ಮಾಡಿದರೆ ಒಗ್ಗರಣೆ ಕೂಡ ರೆಡಿ ಆಗುತ್ತೆ. ಈಗ ನೋಡಿ, ಈ ಕಡೆ ಪಲಾವ್ ಕೂಡ ರೆಡಿಯಾಗಿದೆ. ಸೊ ನಾವು ಯೂಶ್ವಲಿ ಉಪ್ಪಿಟ್ಟು ಮಾಡ್ತೀವಲ್ಲ, ಅದೇ ರೀತಿ. ಸೊ ಇದನ್ನು ನೀವು ಕುಕ್ಕರಲ್ಲಿ ಕೂಡ ಮಾಡ್ಬೋದು. ಸೊ ನಾನು ಕುಕ್ಕರಲ್ಲಿ ಮಾಡೋಕ್ಕೆ ಹೋಗಿಲ್ಲ, ಡೈರೆಕ್ಟಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಇದು ಹಾಗೆ ತಿನ್ನೋಕ್ಕಾಗಲ್ಲ ಅಂದರೆ ಒಂದು ಸ್ವಲ್ಪ ರವೆ ಕೂಡ ನೀವು ಇದಕ್ಕೆ ಸೇರಿಸ್ಕೊಂಡ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಇದಾದಮೇಲೆ ಫೈನಲ್ಲಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ತಾ ಇದ್ದೀನಿ. ಸೊ ಕೊತ್ತಂಬರಿ ಸೊಪ್ಪು ಉದುರಿಸಾದ್ಮೇಲೆ ಇದು ಕಂಪ್ಲೀಟಾಗಿ ರೆಡಿಯಾಗಿದೆ. ಸೊ ನೋಡಿ, ಈ ರೀತಿ ಆಗಿದೆ. ಮತ್ತು ಇದು ತುಂಬ ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ ಮತ್ತು ನಿಮಗೆ ಫುಲ್ ಅಂತ ಅನಿಸುತ್ತೆ. ಹಾಗಾಗಿ ನಾನು ಓಟ್ಸ್ ಡಯಟ್ ಡಿಸೈಡ್ ಮಾಡಿ ಅದನ್ನೇ ತೊಗೊಂಡಿರೋದು. ಸೊ ನಿಮಗೆ ಓಟ್ಸ್ ಬದಲು ಬೇರೆ ಏನಾದರೂ ಕೂಡ ತೊಗೋಬೋದು ಅನಿಸಿದ್ರೆ ನೀವು ಅದನ್ನು ಕಂಟಿನ್ಯೂ ಮಾಡಿ. ಈ ಕಡೆ ನಾನು ಪ್ಲೇನ್ ಓಟ್ಸ್ ಮಾಡಿದ್ದೆ ಅಲ್ಲ, ಅದಕ್ಕೆ ಇವಾಗ ಮೊಸರನ್ನ ಸೇರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಈರುಳ್ಳಿನೂ ಕೂಡ ಹಾಕ್ತಾಯಿದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪು. ಇದು ಓಟ್ಸ್ ಕರ್ಡ್ ಅಂತೂ ಸಖತ್ತಾಗಿತ್ತು. ನೀವು ಖಂಡಿತ ಟ್ರೈ ಮಾಡಿ. ರೈಸ್ ಬದಲು ಓಟ್ಸ್ ಹಾಕ್ಬಿಟ್ಟು ತಿಂದರೆ ತುಂಬ ಹೆಲ್ದಿ ಕೂಡ. ಮತ್ತು ಇದು ಸಮ್ಮರ್ ಟೈಮ್ ಅಲ್ವಾ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂದ್ಬಿಟ್ಟು ನಮೇಶ್ ಕೂಡ ಇಷ್ಟಪಟ್ಟು ತಿಂದ. ಸೊ ಇವು ಮೊಸರೆಲ್ಲ ಹಾಕಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಫೈನಲಾಗಿ ಇವಾಗ ಇದಕ್ಕೆ ಒಗ್ಗರಣೆ ಹಾಕಿದರೆ ಇದು ರೆಡಿ ಆಗುತ್ತೆ. ಮತ್ತು ಸಾಲ್ಟ್ ಸ್ವಲ್ಪ ಕಮ್ಮಿನೇ ಯೂಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ನಾನು ಆಲ್ರೆಡಿ ಇದಕ್ಕೆ ಬೇಯಿಸ್ಬೇಕಾದ್ರೆ ಸ್ವಲ್ಪ ಉಪ್ಪನ್ನ ಹಾಕಿದೆ ಅಲ್ಲ, ಹಂಗಾಗಿ ಸ್ವಲ್ಪ ಕಮ್ಮಿನೇ ಯೂಸ್ ಮಾಡಿದ್ದೀನಿ. ಸೊ ಇವಾಗ ಫೈನಲಾಗಿ ಒಗ್ಗರಣೆ ಹಾಕಿದ್ದೀನಿ. ಇವಾಗ ಇದು ರೆಡಿ ಆಗಿದೆ. ಸೊ ನೀವು ಬೇಕಂದರೆ ಇನ್ನೊಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ. ನಾನು ಕಮ್ಮಿ ಹಾಕ್ತಾ ಕಮ್ಮಿ ಹಾಕಿದ್ದೀನಿ, ಯಾಕಂದರೆ ನಾನು ಪಿಕ್ಕಲ್ ಬೇರೆ ಮಾಡಿದ್ದೀನಲ್ಲ, ಸೊ ಅದಕ್ಕೆ ಇದಕ್ಕೆ ಕಾಂಬಿನೇಷನ್ ಸರಿ ಇರುತ್ತೆ ಅಂದ್ಬಿಟ್ಟು. ಸೊ ಇವಾಗ ಕರ್ಡ್ ರೈಸ್ ರೆಡಿಯಾಗಿದೆ. ಈಗ ನೋಡಿ, ನಾನು ಪಿಕ್ಕಲ್ ರೆಡಿ ಮಾಡಿದ್ದಲ್ಲ, ಅದಕ್ಕೊಂದು ಸ್ವಲ್ಪ ಕೂಡ ಎಣ್ಣೆನ ಹಾಕ್ಬಿಟ್ಟು ಮತ್ತೊಂದು ಸತಿ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ತಿನ್ನಬೇಕಾದ್ರೆ ಕೂಡ ಅಷ್ಟು ಸಖತ್ತಾಗಿತ್ತು. ಇದಾಗಿತ್ತು ನನ್ನ ಇವತ್ತಿನ ಡಯಟ್ ಪ್ಲ್ಯಾನ್ನ ರೆಸಿಪಿಗಳು. ಸೊ ನಿಮ್ಗೆ ಇಷ್ಟ ಆದರೆ ಖಂಡಿತ ಟ್ರೈ ಮಾಡಿ. ಸೊ ಇದಾದಮೇಲೆ ನಾನು ಮಧ್ಯಾಹ್ನ ಲಂಚ್ಗೆ ಇವಾಗ ಸರ್ವ್ ಮಾಡ್ಕೋತಾ ಇದ್ದೀನಿ. ಇವಾಗ ಕರ್ಡ್ ರೈಸು ಮತ್ತು ನಾನು ಮಾಡಿಟ್ಕೊಂಡಿರುವಂಥ ಪ್ರತಿಯೊಂದು ಐಟಮ್ ಸರ್ವ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ಬೇರೆ ಯಾವುದಾದ್ರೂ ರೆಸಿಪಿ ಟ್ರೈ ಮಾಡಬೇಕು ಅಂದರೆ ಕಮೆಂಟ್ ಮಾಡಿ ಹೇಳಿ, ಖಂಡಿತ ಟ್ರೈ ಮಾಡಿ ತೋರಿಸ್ತೀನಿ. ಮತ್ತು ವೇಟ್ ಲಾಸ್ ರಿಸಲ್ಟ್ಸ್ ಎಲ್ಲ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಕಂಟಿನ್ಯೂ ಮಾಡಿ, ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಡೇಸ್ ಆಗಲಿ, ಆಮೇಲೆ ನಾನು ನಿಮಗೆ ವೇಟ್ ಲಾಸ್ ರಿಸಲ್ಟ್ಸ್ ಅಪ್ಡೇಟ್ ಮಾಡ್ತೀನಿ. ಮತ್ತು ನಾಳೆ ಒಂದು ಹೊಸ ವಿಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.